ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಬಂಗುಡೆ ಮಸಾಲಾ ಫ್ರೈನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ರೆಸಿಪಿನ ಯೂಸ್ ಮಾಡಿಕೊಂಡು ಬಂಗುಡೆ ಫ್ರೈನ ಮಸಾಲ ಫ್ರೈನ ಮಾಡ್ಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಒಂದು ಅರ್ಧ ಕೆ ಜಿ ಆಗುವಷ್ಟು ಬಂಗುಡೆ ಮೀನನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಈ ಥರ ಮಧ್ಯ ಮಧ್ಯೆ ಸ್ಲಿಟ್ ಥರ ಕಟ್ ಮಾಡ್ಕೋಬೇಕು. ಅಂದರೆ ಮಸಾಲ ಚೆನ್ನಾಗಿ ಹಿಡಿಯುತ್ತೆ, ಇಲ್ಲಾಂದರೆ ಅಷ್ಟು ನೀಟಾಗಿ ಹಿಡಿಯಲ್ಲ. ಅದಕ್ಕೆ ನಾವು ಒಂದು ಸ್ವಲ್ಪ ಚಾಕುನ ಯೂಸ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಇವಾಗ ನಾವು ಒಂದು ಪಾತ್ರೆನ ತೊಗೋಬೇಕು. ಅದಕ್ಕೆ ಒಂದು ಹದಿನೈದು ಒಣಮೆಣಸನ್ನ ಹಾಕಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಾವು ಮತ್ತೆ ಒಂದು ಬೇರೆ ಪಾತ್ರೆ ಒಳಗಡೆ ಬಿಸಿ ನೀರನ್ನು ಕುದಿಸಿ ಇಟ್ಕೊಳ್ಬೇಕು. ಅಂದರೆ ಅದು ಇದಕ್ಕೆ ಇದಕ್ಕೆ ನಾವು ಬಿಸಿ ನೀರನ್ನೇ ಹಾಕಬೇಕು. ತಣ್ಣೀರನ್ನ ಹಾಕಿದರೆ ಅದಕ್ಕೆ ಕಲ್ಲರು ಚೆನ್ನಾಗಿ ಬರುವುದಿಲ್ಲ, ಹಾಗೆ ಮಸಾಲ ಪೇಸ್ಟು ಸ್ವಲ್ಪ ನಮ್ಗೆ ಅಷ್ಟು ನೀಟಾಗಿ ಬರುವುದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನ ಬಿಸಿನೀರನ್ನ ಹಾಕಿ ನಾವು ಒಂದು ಹತ್ತು ನಿಮಿಷ ಅದು ನೆನೆಯಕ್ಕೆ ಬಿಡಬೇಕು. ಅಂದರೆ ಹತ್ತು ನಿಮಿಷ ನೆಂದರೆ ಬೇಕಾದವರು ಬೇಕಾದಕ್ಕೆ ಸ್ವಲ್ಪ ಲೆಮನ್ ಹಾಕಿದರೂ ಚೆನ್ನಾಗಿರುತ್ತೆ, ನಿಂಬೆ ರಸ ಹಾಕಿದರು. ನಾನೇನು ಇದಕ್ಕೇನೂ ಹಾಕ್ತಾಯಿಲ್ಲ, ಬರೀ ಹೀಗೆ ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೀನಿ. ಇವಾಗ ಹತ್ತು ನಿಮಿಷ ನೆಂದಿದೆ, ಅದನ್ನ ನಾನೀಗ ಮಿಕ್ಸಿ ಜಾರ್ ಒಳಗೆ ಹಾಕಿದ್ದೀನಿ. ಅದಕ್ಕೆ ನಾನೀಗ ಎರಡು ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನ ತೊಗೊಂಡಿದ್ದೀನಿ. ಹಾಗೆ ಮತ್ತು ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಜಾಸ್ತಿ ತೊಗೊಂಡಿಲ್ಲ, ಟೇಸ್ಟಿಗೆ ಬೇಕಾದರೆ ಹಾಕೋಬೋದು, ಅದನ್ನು ಹಾಕೋದ್ರಿಂದ ಏನು ಕೆಟ್ಟದೇನೂ ಇಲ್ಲ. ಬಟ್ ನಾನು ಸ್ವಲ್ಪ ಅರ್ಧ ಸ್ಪೂನ್ ಆಗೋಷ್ಟು ಅಷ್ಟೇ ತೊಗೊಂಡಿದ್ದು. ಹಾಗೆ ಸ್ವಲ್ಪ ಒಂದು ಶುಂಠಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿ ಗಡ್ಡೆನ ನಾನು ಈ ಥರ ಬಿಡಿಸಿ ಹಾಕಿದ್ದೀನಿ. ಹಾಗೆ ಆಮೇಲೆ ಇದಕ್ಕೆ ಸ್ವಲ್ಪ ಒಂದು ಚಿಕ್ಕ ಗಾತ್ರದ ಹುಣಸೆಹಣ್ಣನ್ನು ಹಾಕಿದ್ದೀನಿ. ಹುಣಸೆಹಣ್ಣು ಹಾಕಿ ಆದಮೇಲೆ ನಾನು ಒಂದೂವರೆ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ಅಂದರೆ ಜಾಸ್ತಿ ಆಮೇಲೆ ನೀವು ಬೇಕಾದರೆ ನೋಡಿಕೊಂಡು ಮಸಾಲ ಎಲ್ಲ ನುಣ್ಣಗಾದ್ಮೇಲೆ ನೋಡ್ಬೋದು. ಇವಾಗ ನೋಡಿ, ಇಷ್ಟು ನಾ ತರಿ ತರಿ ರುಬ್ಬಿ ಆದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನ ಹಾಕ್ತೀನಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಇಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಇಷ್ಟು ಪೇಸ್ಟ್ ಆಗಬೇಕು, ಪೇಸ್ಟ್ ಆದರೆ ಅಷ್ಟೇ ಚೆನ್ನಾಗಿರುತ್ತೆ ಅದು ಫ್ರೈ. ಬೇಕಾದರೂ ಕೆಲವರು ಕಾರ್ನ್ಫ್ಲೋರು ಹಾಕ್ಕೊಳ್ತಾರೆ. ಇವಾಗ ನಾವು ಈ ಫಿಶನ್ನು ನಾವಾಗ ಇಟ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀವಿ ನೋಡಿ. ಅದಕ್ಕೆ ಈ ಥರ ಸವರಬೇಕು. ಇದು ಸ್ಪೂನಲ್ಲೆಲ್ಲ ಸವರಿದ್ರೆ ಅಷ್ಟೇ ಚೆನ್ನಾಗಲ್ಲ, ನಾವು ನೀಟಾಗಿ ಕೈಯಲ್ಲೇ ಸವರಬೇಕು. ಸವರಿ ಅದನ್ನು ನಾವು ಒಂದು ಅರ್ಧ ಗಂಟೆಗಳ ಕಾಲ ನಾವು ಇದನ್ನ ಫ್ರಿಜ್ಜಲ್ಲಿ ಇಡಬೇಕು. ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಈಗ ಫ್ರಿಜ್ ಇಲ್ಲದೆ ಇರೋರು ಹೊರಗಡೆನೂ ಕೂಡ ಇಡ್ಬೋದು, ಚೆನ್ನಾಗಾಗುತ್ತೆ. ಇವಾಗ ಅರ್ಧ ತಾಸು ಆದಮೇಲೆ ನಾನೀಗ ತೆಗ್ದಿದ್ದೀನಿ. ಇವಾಗ ನಾವು ಒಂದು ಪ್ಯಾನ್ನ ಇಟ್ಕೋಬೇಕು. ಅದಕ್ಕೆ ನಾವು ಕೊಬ್ಬರಿ ಎಣ್ಣೆನ ಹಾಕೋಬೇಕು. ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಾಗಲ್ಲ. ಇವಾಗ ನಿಮ್ಮ ಹತ್ರ ಕೊಬ್ಬರಿ ಎಣ್ಣೆ ಇಲ್ಲ ಅಂದರೆ ನೀವು ನಾರ್ಮಲ್ ಆಯಿಲ್ನು ಯೂಸ್ ಮಾಡ್ಬೋದು, ಚೆನ್ನಾಗಾಗುತ್ತೆ. ಬಟ್ ಈ ಕೊಬ್ಬರಿ ಎಣ್ಣೆಲ್ಲ ಹಾಕಿ ಫ್ರೈ ಮಾಡಿದಷ್ಟು ಟೇಸ್ಟ್ ಅಷ್ಟು ಬರೋದಿಲ್ಲ. ಇವಾಗ ನಾವು ಒಂದೊಂದನ್ನೇ ಫಿಶ್ನ ಬಿಟ್ಟು ಇದು ಇದೇ ಥರ ಬಿಡಬೇಕು. ಬಿಟ್ಟು ಆಮೇಲೆ ಇದನ್ನು ನಾವೊಂದು ಹತ್ತು ನಿಮಿಷಗಳ ಕಾಲ ಸಣ್ಣ ಉರಿಯೊಳಗೆ ಫ್ರೈ ಮಾಡ್ಕೋಬೇಕು. ಒಂದು ಸೈಡ್ನ ಜಾಸ್ತಿ ಫ್ಲೇಮ್ ಇಡೋಕ್ಕೆ ಹೋಗಬೇಡಿ, ಯಾಕಂದರೆ ಕರಟ್ ಬಿಡುತ್ತೆ. ಅದು ಕರಟಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ನೀವು ಸಣ್ಣ ಉರಿಯಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ಫ್ರೈ ಬರುತ್ತೆ. ಇವಾಗ ಸ್ವಲ್ಪ ಎಣ್ಣೆನ ನೀವು ಈ ಥರ ಮಾಡಿ ಅದನ್ನು ಇವಾಗ ನಾವು ಕ್ಲೋಸ್ ಮಾಡಬೇಕು. ನೀವೆಷ್ಟು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ತೀರ ನೋಡಿ, ಅಷ್ಟು ಚೆನ್ನಾಗಿ ಈ ಫಿಶ್ ಫ್ರೈ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಫೈವ್ ಮಿನಿಟ್ಸ್ ಕ್ಲೋಸ್ ಮಾಡಿದ್ವಿ. ಈಗ ಮತ್ತೆ ನಾನು ಅದನ್ನ ತೆಗೆದು ಮತ್ತೆ ಇದನ್ನ ಮಗ್ತಾ ಇದ್ದೀನಿ. ಮಗ್ಚಿ ಮತ್ತೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದೀನಿ ಮೇಲ್ಗಡೆಯಿಂದ. ಈ ಥರ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಹೊರಗಡೆ ತುಂಬ ಕ್ರಿಸ್ಪಿನೆಸ್ ಬರುತ್ತೆ, ಹಾಗೆ ಒಳಗಡೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡಿ ಮತ್ತೆ ನಾನು ಇದೇ ರೀತಿ ಒನ್ ಟೂ ತ್ರೀ ಟೈಮ್ಸ್ ಮಾಡ್ತೀನಿ. ಸಣ್ಣ ಉರಿಯಲ್ಲಿ ನಾವು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಇವಾಗ ಈ ಫಿಶ್ ಫ್ರೈ ರೆಡಿ ಆಗಿದೆ. ಇವಾಗ ಏನು ಮಾಡಬೇಕಂದ್ರೆ ನಾನು ಮತ್ತು ಅದೇ ಪ್ಯಾನ್ಗೆ ನಾನು ಆವಾಗ ಮಸಾಲೆ ಉಳಿದಿದೆ ನೋಡಿ, ಅದರಿಂದ ನಾನು ಫುಲ್ ಕ್ಲೀನಾಗಿ ಹಾಕಿ ಇವಾಗ ಉಳ್ದಿದ್ದ ಮಸಾಲೆನೆಲ್ಲ ನೀಟಾಗಿ ಈ ಪ್ಯಾನ್ ಒಳಗಡೆ ಹಾಕಬೇಕು. ಅಂದರೆ ಇದನ್ನು ನಾವು ತವಾ ಫ್ರೈ ಮಾಡೋಣ. ಇವಾಗ ಒಂದು ಫಿಶನ್ನು ತೊಗೊಂಡು ತವಾ ಫ್ರೈ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಫಿಶ್ನು ತವಾ ಫ್ರೈ ಮಾಡ್ತಾಯಿಲ್ಲ, ಒಂದೇ ಫಿಶನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಈಗ ಮಸಾಲೆಗೆ ನಾನು ಒಂದು ಎರಡು ಒಂದು ಸ್ವಲ್ಪ ಆಗುವಷ್ಟು ಕರಿಬೇವನ್ನ ಹಾಕ್ಕೊಳ್ತೀನಿ. ಕರಿಬೇವು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ನೀಟಾಗಿ ಬ್ರೌನ್ ಕಲರ್ ಬರೋ ತನಕ ನಾವು ಇದನ್ನ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಇಷ್ಟು ಬ್ರೌನ್ ಬಂದಾದಮೇಲೆ ನಾವು ನಾವು ಒಂದು ಫಿಶನ್ನು ತೊಗೊಂಡು ನೀಟಾಗಿ ಅದಕ್ಕೆ ಅದ್ರ ಮೇಲ್ಗಡೆ ಮಸಾಲಾನ ಹಚ್ಚಬೇಕು. ಹಚ್ಚಿ ಅದನ್ನು ನೀಟಾಗಿ ಒಂದು ಫೈವ್ ಮಿನಿಟ್ಸ್ ತನಕ ಸಣ್ಣ ಉರಿಯೊಳಗೆ ಫ್ರೈ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ನನಗೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.